ಆತ್ಮೀಯ ಬಂಧುಗಳೇ, ನನ್ನ ಹೆಸರು ಗಂಜಿಗೆರೆ ಚಂದ್ರಶೇಖರ್ ಅಂತ ಹೇಳಿ, ನೊಳಂಬ ವೀರಶೈವ ಸಮಾಜದ ಉಪಸಮಿತಿಯ ನಿರ್ದೇಶಕರು, ಅರಸೀಕೆರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನೊಳಂಬ ವೀರಶೈವ ಸಮಾಜದವರು, ಸಂಘದವರು ಆಯಾ ಜಿಲ್ಲೆಗಳಲ್ಲಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಂದಿದ್ದೀವಿ. ಈ ವರ್ಷವೂ ಸಹ ನಾವು ಅರಸೀಕೆರೆ ಗುರುಸಿದ್ದರಾಮೇಶ್ವರ ಸಮುದಾಯ ಭವನದಲ್ಲಿ ಸೆಪ್ಟೆಂಬರ್ 1ನೇ ತಾರೀಕು ಅರಸೀಕೆರೆಯಲ್ಲೂ ಸಹ ಏರ್ಪಡಿಸಿರ್ತೇವೆ. ಜಿಲ್ಲೆಯ ಎಲ್ಲ ಪ್ರತಿಭಾವಂತ ವಿದ್ಯಾರ್ಥಿಗಳು, 90% ಮೇಲ್ ತೆಗೆದಂಥ ಎಲ್ಲ SSLC ಮತ್ತು PUC ವಿದ್ಯಾರ್ಥಿಗಳು ಈ ಒಂದು ಇದರಲ್ಲಿ ಭಾಗವಹಿಸಬೇಕು, ಅದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕು. ಅವರಿಗೆ ಅವತ್ತು ಒಂದಿನ ದಿವಸ ನಾವು ಏನು ಪ್ರತಿಭಾ ಪುರಸ್ಕಾರದಲ್ಲಿ ಅವರಿಗೆ ಸರ್ಟಿಫಿಕೇಟ್ ಕೊಡೋದಿರ್ಬೋದು, ಅವರಿಗೆ ಸನ್ಮಾನಿಸೋದಿರ್ಬೋದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅವತ್ತು 10:30ಗೆ, 1ನೇ ತಾರೀಕು 10:30ಗೆ ಫಂಕ್ಷನ್ ಕಮೆನ್ಸ್ ಆಗುತ್ತೆ. ದಯಮಾಡಿ ಎಲ್ಲರೂ ಸಹ ಈ ತಿಂಗಳ 25ನೇ ತಾರೀಕು, ಆಗಸ್ಟ್ 25ನೇ ತಾರೀಕು ಒಳಗಾಗಿ ಅದಕ್ಕೆ ಅರ್ಜಿ ಸಲ್ಲಿಸುವುದಕ್ಕೆ ಅವಕಾಶ ಇರುತ್ತೆ. ನಂತರ ಬಂದಂಥ ಅರ್ಜಿಗಳನ್ನ ಪರಿಗಣಿಸೋದು ಆಗೋದಿಲ್ಲ. ಇದೇ ನಾವು ಪತ್ರಿಕೆಗಳಲ್ಲಿ ಏನು ಪ್ರಕಟಿಸ್ತೀವಿ, ಇದೇ ನಮ್ಮ ಆಹ್ವಾನ ಅಂತ ತಿಳಿದು ದಯವಿಟ್ಟು ಅವತ್ತೆಲ್ಲ ನಮ್ಮ ಸಮಾಜ ಬಾಂಧವರು, ವಿದ್ಯಾರ್ಥಿಗಳು, ಕಾರ್ಯಕರ್ತರು ಎಲ್ಲರೂ ಸಹ ಭಾಗವಹಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಮೇ ಅಲ್ಲ, 10:30ಯಿಂದ ಸೆಪ್ಟೆಂಬರ್ 1ನೇ ತಾರೀಕು ಪ್ರಾರಂಭವಾಗುತ್ತೆ.
ಸೆಪ್ಟೆಂಬರ್ 1ನೇ ತಾರೀಕು.
ಎಲ್ಲರೂ ಪ್ರತಿಯೊಬ್ಬರು ಭಾಗವಹಿಸಬೇಕು.
ನನ್ನ ಹೆಸರು ಉಮೇಶ್ ಅಂತ, ಕೇಂದ್ರ ಸಮಿತಿಯ ನಿರ್ದೇಶಕರು, ಹಾಸನ ಜಿಲ್ಲೆ. ಕೇಂದ್ರ ನೊಳಂಬ ವೀರಶೈವ ಸಂಘ, ಲಿಂಗಾಯತ್ ಸಂಘ, ಬೆಂಗಳೂರು. ಇದರ ಆದೇಶದ ಮೇರೆಗೆ ದಿನಾಂಕ 1-9-2024ರಂದು ಅರಸೀಕೆರೆ ಶ್ರೀ ಗುರುಸಿದ್ದರಾಮೇಶ್ವರ ಕಲ್ಯಾಣ ಭವನದಲ್ಲಿ ಅರಸೀಕೆರೆ ಹಾಸನ ಜಿಲ್ಲಾ ನೊಳಂಬ ವೀರಶೈವ ಲಿಂಗಾಯತ್ ಮಕ್ಕಳ SSLC ಮತ್ತು PUC ದರ್ಜೆಯ ಉತ್ತೀರ್ಣ, ಅಂದರೆ 90 ಅಂಕಕ್ಕಿಂತ ಅಧಿಕ ತೆಗೆದಂಥ ಮಕ್ಕಳಿಗೆ ನಮ್ಮ ಸಮಾಜದ ವತಿಯಿಂದ ಪ್ರತಿಭಾ ಪುರಸ್ಕಾರ ಎಂದಿನಂತೆ ಕಳೆದ 10 ವರ್ಷಗಳಿಂದ ನಿರಂತರ ಮಾಡ್ತಾ ಇರೋಂಥ ಕಾರ್ಯಕ್ರಮನ ಮಾಡ್ತಾ ಇರೋದು ಒಂದು ಸಂಘ, ಒಂದು ಸಂತೋಷ ಸಂಗತಿ. ಅದಕ್ಕೆ ಪೋಷಕರು ಮತ್ತೆ ವಿದ್ಯಾರ್ಥಿಗಳು ಈ ಒಂದು ಪ್ರತಿಭಾ ಪುರಸ್ಕಾರವನ್ನು ಸದುಪಯೋಗಪಡಿಸ್ಕೋಬೇಕು. ಸಮಾಜದಲ್ಲಿ ಬಂದು ಉನ್ನತ ಶ್ರೇಣಿಯನ್ನು ಪಡೆದವರಿಗೆ ಅರಿವು ಹೆಮ್ಮೆ ಅಂತ ನಮ್ಮ ಸಮಾಜ ಯಾವಾಗಲೂ ಇರುತ್ತೆ. ಅಂತ ಒಂದು ಅರ್ಹ ಅಭ್ಯರ್ಥಿಗಳನ್ನ ಗುರುಸಕ್ಕೋಸ್ಕರನೇ 25/8 ಈ ತಿಂಗಳು ಕೊನೆಯ ದಿನಾಂಕ ಇರುತ್ತೆ. ಕಚೇರಿ ವೇಳೆ ಉಪ ಸಮಿತಿ ಅರಸೀಕೆರೆ ಅಲ್ಲಿ 10:30ಯಿಂದ ಸಂಜೆ 5 ಗಂಟೆ ತನಕಲೂ ಅವಕಾಶ ನಮ್ಮ ಮ್ಯಾನೇಜರ್ ಅವರು ಅರ್ಜಿ ಪಡಿಬಹುದು. ಆಧಾರ್ ಕಾರ್ಡು, ಆಧಾರ್ ಎರಡು ಫೋಟೋ, ಅವ್ರ ಅಂಕಪಟ್ಟಿ ದೃಢೀಕರಣನ ಮುಖ್ಯೋಪಾಧ್ಯಾಯಕ ದೃಢೀಕರಣ ಪತ್ರ ಲಗತ್ತಿಸ್ಕೊಟ್ರೆ ನಾವು 1/9ಕ್ಕೆ ಅವರಿಗೆ ಮತ್ತೆ ಫೋನ್ ಮೂಲಕ ಕರೆ ಮಾಡ್ತೀವಿ. ದಯಮಾಡಿ ಬಂದು ಇಂಥ ಒಂದು ಅವಕಾಶನ ಮತ್ತೊಮ್ಮೆ ನಿಮಗೆ ಮನವಿ ಮಾಡ್ತೀನಿ, ವಿನಂತಿಸ್ಕೊಳ್ತೀನಿ.